ಕುಮಾರಸ್ವಾಮಿಯವರು ಚೀಫ್ ಮಿನಿಸ್ಟರ್ ಆದಾಗ ಆ ಕ್ಷೇತ್ರ ಪ್ರತಿನಿಧಿಸಿ ಹೆಸರು ಕೊಟ್ಟರು. ಅದೇನು ನಮ್ಮದೇನು ಆವತ್ತೇ ಒಂದು ತೀರ್ಮಾನ ಮಾಡಬೇಕಾಯ್ತು. ನಾವು ಬೇಸಿಕಲಿ ಬೆಂಗಳೂರು ಜಿಲ್ಲೆಯವ್ರು ನಾವು. ಆಮೇಲೆ ಬೆಂಗಳೂರು ಗ್ರಾಮಾಂತರ ಆಯಿತು, ಬೆಂಗಳೂರು ನಗರ ಆಯಿತು, ಈಗ ಇದಾಯಿತು. ಸೊ ನಾನು ಏನು ಹೇಳ್ತಾ ಇದ್ದೀನಿ, ನಮ್ಮ ಜನಕ್ಕೆ ನಮ್ಮದು ಬಾರ್ಡ್ರು, ತಮಿಳ್ನಾಡು ಬಾರ್ಡ್ರು, ಬೆಂಗಳೂರು ಹೊಸೂರಿಂದ ಹಿಡಿದು ಈ ಕಡೆ ಕೊಳ್ಳೇಗಾಲ ಬಾರ್ಡ್ರ್ ಇದೆ, ಸಂಗಮದವರೆಗೂ ಕೂಡ ಎಲ್ಲ ಬಾರ್ಡ್ರ್ ಇದೆ. ಈಗ ಮೈಸೂರು ಮಂಡ್ಯ ಯೂನಿವರ್ಸಿಟಿ ಮಕ್ಕಳು ಯಾರೂ ಮಂಡ್ಯ ಯೂನಿವರ್ಸಿಟಿ ಅಂದ ತಕ್ಷಣ ಮಂಡ್ಯಗೆ ಇರೋಕ್ಕೆ ಇಷ್ಟಪಡ್ತಾ ಇಲ್ಲ. ಅವರೆಲ್ಲ ಲೀಡರ್ಸ್ ಎಲ್ಲ ನಾವು ಮೈಸೂರು ಯೂನಿವರ್ಸಿಟಿಲಿ ಓದಬೇಕು ಅಂತ ಹೇಳ್ತಾ ಇದ್ದಾರೆ. ಮೈಸೂರು ಯೂನಿವರ್ಸಿಟಿ ಅಂದರೆ ಇಡೀ ವಿಶ್ವಕ್ಕೆ ಒಂದು ದೊಡ್ಡ ಹೆಸರಿದೆ. ಏನೋ ಅಡ್ಮಿನಿಸ್ಟ್ರೇಷನ್ಗೋಸ್ಕರ ಕೆಲವು ಭಾಗಗಳಾಗಿದೆ. ಸೊ ನಾನು ನಮ್ಮ ಜನರಿಗೆ ಹೇಳ್ತಾ ಇದ್ದೀನಿ, ಭಾಳ ಜನ ಈ ಕೋವಿಡ್ ಆದಮೇಲೆ ಮೊದಲಿಂದಲೂ ಕೂಡ ಆಸ್ತಿಗಳನ್ನ ಮಾರ್ಕೊಳ್ತಾ ಇದ್ದಾರೆ. ಮಂಡ್ಯ ಅವರು, ಇದು ಮಾಗಡಿಯವ್ರು ಇರ್ಬೋದು, ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು. ನಾನು ಮಾತಾಡ್ತಾ ಇರೋದು ರಾಮನಗರಕ್ಕೂ ಸೇರಿ, ರಾಮನಗರನೂ ನಮ್ಮದೇ. ರಾಮನಗರ ಹೆಸರು ತಾಲೂಕು ಇರ್ಬೋದು ಅಷ್ಟೇ, ಅದು ಡಿವಿಷನ್ ಹೆಡ್ ಕ್ವಾರ್ಟರ್ಸ್ ಇರ್ಬೋದು. ರಾಮನಗರಕ್ಕೂ ಮಾತಾಡ್ತಾ ಇದ್ದೀನಿ, ನಮ್ಮ ಮಾಗಡಿಯವ್ರಿಗೂ ಮಾತಾಡ್ತಾ ಇದ್ದೀನಿ, ಚನ್ನಪಟ್ಟಣದವ್ರಿಗೂ ಮಾತಾಡ್ತಿದ್ದೀನಿ, ಕನಕಪುರಕ್ಕೂ ಮಾತಾಡ್ತಿದ್ದೀನಿ. ಕನಕಪುರ ಈಗ ಒಂದು ಆರುವಳ್ಳಿ ಹೋಬಳಿದು ಒಂದು ಹೊಸ ತಾಲೂಕಾಗಿದೆ. ನಾವು ನಮ್ಮ ಜನ ನಮ್ಮ ಆಸ್ತಿಗಳನ್ನ ನೀವು ಉಳಿಸ್ಕೊಳ್ಬೇಕು, ನೀವು ಮಾರ್ಕೊಳ್ಬಾರ್ದು. ಬೆಂಗಳೂರಿಗೆ ಹತ್ರ ಇದ್ದೀವಿ, ನಿಮ್ಮ ಆಸ್ತಿ ನಮ್ಮ ಆಸ್ತಿ, ಕನಕಪುರದವ್ರ ಆಸ್ತಿ, ಬೆಂಗಳೂರು ಇದೆಲ್ಲ ಕಂಪ್ಲೀಟ್ ರೋಡ್ಗಳಿಗೂ ಹೋಗಿದೆ, ಬೆಂಗಳೂರಿಗೆ ನೀರು ಕೊಡೋಕೆ ಹೋಗಿದೆ, ಬೆಂಗಳೂರು ಇಡೀ ಕಚಡ ಎಲ್ಲ ನಮ್ಮ ತಾಲೂಕಿಂದನೇ ಹೋಗ್ತಾ ಇದೆ. ಇವೆಲ್ಲ ನಿಮ್ಮ ಆಸ್ತಿಗಳನ್ನು ನೀವು ಮಾರ್ಕೊಳಕ್ಕೆ ಹೋಗಬೇಡಿ, ನೀವು ವಲಸೆ ಹೋಗಿ ಉಳಿಸ್ಕೊಳ್ಳಿ. ನಾನು ಕನಕಪುರ ಎಂಟ್ರಾದ್ಮೇಲೆ ಭೂಮಿ ಬೆಲೆ ಏನು ಆಯಿತು ಅಂತ ನಾನು ಮೊದಲು ಸಾತ್ನೂರಲ್ಲಿದ್ದೆ, ಹೋಬಳಿ ಹೆಡ್ ಕ್ವಾರ್ಟರ್ಸ್ ಇತ್ತು, ತಾಲೂಕು ಹೆಡ್ ಕ್ವಾರ್ಟರ್ಸ್ ಆಯಿತು. ಏನು ಚೇಂಜ್ ಮಾಡಿದ್ದೀನಿ ಅಂತ ನನಗೆ ಗೊತ್ತಿದೆ, ಅಲ್ಲಿ ಜನಕ್ಕೆ ಗೊತ್ತಿದೆ. ಹಂಗೆ ರಾಮನಗರ ಕೂಡ ಅಷ್ಟೇ. ಈಗ ರೋಡು ವೈಡನ್ ಆಗಿದೆ ರೋಡು, ಬಟ್ ಓಪನಿಂಗ್ ಇಲ್ಲ. ಅದಕ್ಕೇನು ಮಾಡಬೇಕು, ಮಾಗಡಿಗೆ ಏನು ಮಾಡಬೇಕು, ಚನ್ನಪಟ್ಟಣಕ್ಕೆ ಏನು ಮಾಡಬೇಕು, ಇವೆಲ್ಲ ಕೂಡ ನಮ್ಮದೇ ಆದಂಥ ಒಂದು ಲೆಕ್ಕಾಚಾರ ಇದೆ. ಇಡೀ ರಾಮನಗರ ಜಿಲ್ಲೆ ಅಂತ ಏನು ಕರೆದಿದ್ದೀವಿ ಅದೆಲ್ಲ ಬೆಂಗಳೂರ್ದು. ಮಾಗಡಿನೂ ಬೆಂಗಳೂರೇ, ರಾಮನಗರನೂ ಬೆಂಗಳೂರೇ, ಚನ್ನಪಟ್ಟಣನೂ ಬೆಂಗಳೂರೇ, ಕನಕಪುರನೂ ಬೆಂಗಳೂರೇ. ಅದಕ್ಕೆ ಏನು ರೂಪ ಕೊಡಬೇಕು ಅಂತ ನಾನು ಮುಂದಿನ ದಿನದಲ್ಲಿ ನಾನು ಮಾತಾಡ್ತೀನಿ.
ಅಂದರೆ ಸಚಿವ ಸಂಪುಟದಲ್ಲಿ ಒಪ್ಪಿಗೆ ತಗೋತಾ ಇದ್ದೀರಾ ಸರ್?
ಅಂದರೆ ಹೇಗೆ ಮಾಡೋದು ಅಂತ ಸರ್ ಅದು?
ಯಾವ ಥರ?
ಸಿ, this is not ಈಗ ಅಷ್ಟು ಅರ್ಜೆಂಟ್ ಏನಿಲ್ಲ, ಅದು ಅರ್ಜೆಂಟ್ ಇಲ್ಲ.
ಓಕೆ
ಅದು ಮುಂದಕ್ಕೆ ಅದಕ್ಕೊಂದು ಶೇಪು, ಅದಕ್ಕೊಂದು ಬ್ಲೂ ಪ್ರಿಂಟ್ ಇದೆ, ಮುಂದಕ್ಕೆ ಬ್ಲೂ ಪ್ರಿಂಟ್ ಇದೆ.
ಓಕೆ.
ಕುಮಾರಸ್ವಾಮಿ ಏನೋ ಮಾತಾಡ್ತಾರೆ ಅಂತಂದರೆ ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಾನು ಏನು ಮಾಡ್ತೀನಿ ಇಂಪಾರ್ಟೆಂಟು, ಸರ್ಕಾರ ಏನು ಮಾಡ್ತೀನಿ. ಈಗ ಅವರು ಕ್ರೆಡಿಟ್ ತೊಗೊಳ್ಳಿ, ನಾ ಜಿಲ್ಲೆ ಮಾಡಿದ್ದೀನಿ, ರಾಮನಗರ ಜಿಲ್ಲೆ ಮಾಡಿದ್ದೀನಿ, 3 ಬಿಲ್ಡಿಂಗ್ ಕಟ್ಬಿಟ್ಟಿದ್ದೀನಿ ಅಂತ ಕ್ರೆಡಿಟ್ ತೊಗೊಳ್ಳಿ, ಅರ್ಥ ಆಯ್ತಾ? ಯಾರು ಬೇಕಾದ್ರೂ ಕ್ರೆಡಿಟ್ ತೊಗೊಳ್ಳಿ, ಅದಕ್ಕೇನು ತೊಂದರೆ ಇಲ್ಲ. ಯಾರ್ದು ಯಾರು ಏನು ಕಿತ್ಕೊಂಡು ಹೋಗುವಂಥ ಅವಶ್ಯಕತೆ ಏನಿಲ್ಲ.
ಸರ್ ಈ ಕಡೆ.
ರಾಮನಗರಕ್ಕೆ ಒಂದು ಇಡೀ ಜಿಲ್ಲೆ 4 ತಾಲೂಕು 5 ತಾಲೂಕು ಏನಿದೆ ಅದು ಬೆಂಗಳೂರು ಜಿಲ್ಲೆದು, ಬೆಂಗಳೂರದ್ದು.
ಇದಕ್ಕೆಲ್ಲ ದಾಖಲೆಗಳನ್ನು ತೆಗ್ಸಿ ಫಸ್ಟು ಕುಮಾರಸ್ವಾಮಿ ನೋಡಲಿ. ಯಾರೋ ಒಬ್ಬ ತಲ್ಕೆಟ್ಟ ಒಬ್ಬ MLC BJPಯವರು, ಹಾಂ, ಪಾಪ ಅವ್ನಿಗೇನು ಗೊತ್ತೇ ಇಲ್ಲ ಅವ್ನಿಗೆ. ಹಾಂ,
ಮಿನಿಸ್ಟರ್ ಕೂಡ ಆಗಿದ್ದವ್ರು.
ಇಲ್ಲ ಇಲ್ಲ, ಮಂತ್ರಿ ಆಗಿರಲಿಲ್ಲ ಅವನು. ಏನೋ MLC general secretary ಏನೇನೋ ಮಾತಾಡ್ತಾನೆ ಅವನಿಗೆ.